ಶಿಕ್ಷಣ ಸಚಿವ Madhu Bangarappa ಸ್ವಕ್ಷೇತ್ರದಲ್ಲಿ ಸೊರಬ ಪುರಸಭೆ ಬಹುತೇಕ ಬಿಜೆಪಿ ತೆಕ್ಕೆಗೆ. ಹೌದು, ಶಿಕ್ಷಣ ಸಚಿವ Madhu Bangarappa ಸ್ವಕ್ಷೇತ್ರದಲ್ಲಿ ಸೊರಬ ಪುರಸಭೆ ಬಹುತೇಕ ಬಿಜೆಪಿ ತೆಕ್ಕೆಗೆ ಬರುವ ಸಾಧ್ಯತೆ ಇದೆ. ಹೇಗೆಂದ್ರೆ, ಸೊರಬ ಪುರಸಭೆಯಲ್ಲಿ ಒಟ್ಟು 12 ಜನ ಸದಸ್ಯರು ಮತ್ತು 1 ಎಂಪಿ, 1 ಎಂಎಲ್ಎ, 1 ಎಂಎಲ್ಸಿ ಸೇರಿ ಒಟ್ಟು 15 ಜನ ಸದಸ್ಯರುಳ್ಳ ಸೊರಬ ಪುರಸಭೆ. ಸೊರಬ ಪುರಸಭೆ ಸದಸ್ಯರಲ್ಲಿ ಕಾಂಗ್ರೆಸ್ನಲ್ಲಿ ಎಸ್ಸಿ ಮತ್ತು ಎಸ್ಟಿ ಸದಸ್ಯರು ಇಲ್ಲದ ಕಾರಣ ಬಿಜೆಪಿ ಚಿಹ್ನೆಯಲ್ಲಿ ಗೆದ್ದಿರುವ ಪ್ರಭು ಮೇಸ್ತ್ರಿ. ಈಗಾಗಲೇ ಎಸ್ಸಿ ಮಹಿಳೆ ಸಾಮಾನ್ಯ ಮಹಿಳಾ ಕ್ಯಾಟಗರಿ 3 ತಿಂಗಳ ಹಿಂದೆ ಬಂದಿದ್ದು, ಎಸ್ಸಿ ಮಹಿಳೆ ಇಲ್ಲದ ಕಾರಣ ಪುರಸಭೆ ಸರ್ಕಾರಕ್ಕೆ ಪತ್ರ ಬರೆದಿದ್ದು, ಸಂಬಂಧಪಟ್ಟ ಕರ್ನಾಟಕ ಸರ್ಕಾರದ ಸಚಿವಾಲಯದ ಸರ್ಕಾರದ ಕಾರ್ಯದರ್ಶಿ, ನಗರಾಭಿವೃದ್ಧಿ ಇಲಾಖೆ, ಶಿವಮೊಗ್ಗ ಜಿಲ್ಲಾ ಅಧಿಕಾರಿಗಳಿಗೆ ಇದರ ಬಗ್ಗೆ ಪರಿಶಿಷ್ಟ ಜಾತಿ ಮೀಸಲಾತಿಯನ್ನು ಪರಿಗಣಿಸಿ ಮುಂದಿನ ದಿನ ಅಗತ್ಯ ಕ್ರಮ ಕೈಗೊಳ್ಳುವಂತೆ ನಿರ್ದೇಶಿಸಿದ್ದಾರೆ. ಆದ್ದರಿಂದ ಬಹುತೇಕ ಬಿಜೆಪಿಯ ಅಭ್ಯರ್ಥಿಯಾದ ಪ್ರಭು ಮೇಸ್ತ್ರಿ ಅಧ್ಯಕ್ಷ ಗಾದಿಗೇರುವುದು ಬಹುತೇಕ ಖಚಿತ ಎನ್ನಲಾಗಿದೆ. ಇದರಿಂದ ಶಿವಮೊಗ್ಗ ಜಿಲ್ಲೆಯ ಉಸ್ತುವಾರಿ ಹಾಗೂ ಶಿಕ್ಷಣ ಸಚಿವ Madhu Bangarappaನವರಿಗೆ ಸ್ವಕ್ಷೇತ್ರದಲ್ಲಿ ಕಾಂಗ್ರೆಸ್ ಕೈತಪ್ಪಿ ಏನಾದರೂ ಹಿನ್ನಡೆಯಾದರೆ ಸೊರಬ ಪುರಸಭೆಯಲ್ಲಿ ಬಿಜೆಪಿ ಮೇಲುಗೈ ಸಾಧಿಸಿದಂತಾಗುತ್ತದೆ. Vijay Gowli, TV12 Kannada, Soraba.
TV12 Kannada, ಇದು ಕನ್ನಡಿಗರ ಧ್ವನಿ.